ನೀವು ಕ್ರಿಶ್ಚಿಯನ್ ಆಗಿರೋದ್ರಿಂದ ನೇರವಾಗಿ ಕೇಳ್ತಾ ಇದ್ದೀನಿ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮಾತ್ರ ನೀವು ಮಾತಾಡ್ತಾ ಇದ್ದೀರಾ ಅಲ್ಲ, ಬೇರೆ ನಿಮ್ಮ ಕ್ರಿಶ್ಚಿಯನ್ ಧರ್ಮದಲ್ಲೂ ಕೂಡ ಈ ಥರ ಏನಾದರೂ ಅನ್ಯಾಯ ವಿರುದ್ಧ ನೀವು ಮಾತಾಡಿದ್ದೀರಾ?
ಒಂದು ಹೈಯೆಸ್ಟ್ ಹೋರಾಟದ ಬಹುದೊಡ್ಡ ಭಾಗ ನಮ್ಮ ಚರ್ಚ್ ವಿರುದ್ಧನೇ. ಈಗ ಮಾತೆತ್ತಿರ ಮಿಷನರೀಸ್ ಅಂತಾರೆ. ಈ ಮಿಷನರೀಸ್ ಈ ಚರ್ಚ್ಗಳ ವಿರುದ್ಧ ಅತಿ ಹೆಚ್ಚು ಮಾತಾಡಿದವನು ಯಾರು? ನೀವು ನೋಡಿ, ಸರ್ಚ್ ಮಾಡಿ ಬೇಕಾದ್ರೆ ಗೂಗಲಲ್ಲಿ ನನ್ನ ಹೆಸರು ಬರುತ್ತೆ, ರಾಬರ್ಟ್ ರುಜಾರೆ. ಬೇಡ, ಗೂಗಲ್ ರಾಬರ್ಟ್ ರುಜಾರೆ ಹೆಸರು ಹೇಳಿ, ಅದರ ಹಿಂದೆನೇ ಏನು ಬರುತ್ತೆ ನೋಡಿ. ನನಗೆ ಲೇಬಲ್ ಮಾಡಿದ್ದಾರೆ, is anti Christian, is anti church, anti clergy, anti ಪಾದ್ರಿ ಅಂತೇಳಿ ನನಗೆ ಕೊಟ್ಟ ಬಿರುದು. ಅದು ಕೂಡ ಇನ್ನೊಂದು ಧರ್ಮಸ್ಥಳ, ಯಾವುದು ನಮ್ಮ ಚರ್ಚ್ ವ್ಯವಸ್ಥೆ ಇದೆಲ್ಲ ಇಂಥದ್ದೇ ಇದೆ ಅಲ್ಲಿ ಕೂಡ. ಇಂಥ ಕ್ರೈಮ್ಗಳೇನು ಕಡಿಮೆ ಇಲ್ಲ, ಬಹಳ ದೊಡ್ಡದಿದೆ. ಅದರ ಬಗ್ಗೆ ಗಟ್ಟಿ ಸ್ವರದಲ್ಲಿ ಧ್ವನಿ ಎತ್ತಿದವನು, ಹೋರಾಟ ಮಾಡಿದವನು, ಕಾನೂನು ಹೋರಾಟ ಮಾಡಿದವನು ನಾನು. ಕನ್ನಿಕದಾಸ್ ಆಂಟನಿ ವಿಲಿಯಂ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನೋ ಬಿಷಪ್ ಆದದ್ದು ಅವನು. ಬಿಷಪ್ ಆದ ಬೆನ್ನಿಗೆ ಅವನ ವಿರುದ್ಧ ಅಲ್ಲಿ ಅಪಸ್ವರ ಕೇಳಲಿಕ್ಕೆ ಬಂತು. ದೊಡ್ಡದಾಗಿ ಬ್ಲಾಸ್ಟ್ ಆಯ್ತು, ದೊಡ್ಡ ಸುದ್ದಿ ಇದರ ಮಾಧ್ಯಮದಲ್ಲಿ ಬಂತು, ದೊಡ್ಡ ವಿಷಯ ಬಂತು, ಎಲ್ಲ ಕಡೆ ದೂರ ಹೋಯ್ತು, ಕಂಪ್ಲೇಂಟ್ ಕೂಡ ಆಯಿತು. ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವನು ನಾನು, ನನ್ನ ಹೆಸರಲ್ಲಿ ಇದೆ. ಮತ್ತೆ ಅಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ನವೆಂಬರ್ಲ್ಲಿ ನಾವು ಹೋದದ್ದು. ಅಲ್ಲಿಂದ ಒಂದು ಒಂದೂವರೆ ಎರಡು ವರ್ಷ ಆಗುವಂತ ಆ ಬಿಷಪ್ ಇಂದ ತೆಗೆದ್ರು. ನೋಡಿ, ರೋಮಿಗೆ ಹೋಗಿ ಅವನ ಎಲ್ಲ ಇದರ ಬಗ್ಗೆ ಹೋಗಿ ಅವನ ಬಿಷಪ್, ಈಗ ಅವನ ಬಿಷಪ್ ಆಗಿಲ್ಲ. ಹಾಗಿರುವಾಗ ಅಷ್ಟು ದೊಡ್ಡ ಕ್ರೈಮ್ ಮಾಡುವಾಗ ನಮ್ಮ ಚರ್ಚ್ ಕೂಡ ಆಕ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಸ್ಲೋ ಆದ್ರೂ ಅದು ಆಕ್ಟ್ ಮಾಡಿದ್ದೆ. ನಮ್ಮ ಸರ್ಕಾರ ಏನು ಮಾಡಿದೆ? ಪೊಲೀಸ್ ಕಮಿಷನರ್ ನೇರ ಎದುರು ನಿಂತು ಪ್ರಕರಣ ಮುಚ್ಚಿ ಹಾಕಿದ್ದಾನೆ. ಹೆಸರು ಹೇಳ್ತೇನೆ ನಾನು, ಬಾಲಕೃಷ್ಣ I P S. ಅವನು ಬಿಷಪ್ ಪರ ಪಿ ಎ ತರ ಕೆಲಸ ಮಾಡಿದ್ದಾನೆ. ಎಲ್ಲಿಂದ ಸೂಚನೆ ಬಂದಿದೆ ಅವನಿಗೆ? ಗೃಹ ಮಂತ್ರಿಯಿಂದ ಬಂದಿದೆ. ಗೃಹ ಮಂತ್ರಿ ಆಗಿದ್ದವನು ಯಾರು? ಬೊಮ್ಮಾಯಿ ಮಗ ಬಸವರಾಜ. ಮುಂದೆ ಅವನೇ ಮುಖ್ಯಮಂತ್ರಿ ಆಗ್ತಾನೆ, ಅರಗ ಜ್ಞಾನೇಂದ್ರ ಹೋಮ್ ಮಿನಿಸ್ಟರ್ ಆಗ್ತಾನೆ. ಅವರದ್ದೇ ಕೆಲಸ, ಮುಚ್ಚಿ ಹಾಕಿದವರೇ ಇವರು, ಅಷ್ಟು ದೊಡ್ಡ ಕ್ರೈಮ್ಗಳನ್ನು. ಮತ್ತೆ ಇವರೇನು ಹೇಳ್ತಾರೆ? ಇವರು ಚರ್ಚ್ ವಿರುದ್ಧ ಹೋರಾಟ ಮಾಡುವವರ.